ನನ್ಗೆ ಸಿಸ್ಟ್ ಆಗಿತ್ತು ಸರ್. ಅವಾಗ ನಂಬರ್ ಪ್ರೋಟೋಕಾಲ್ ಹೇಳಿದ್ರಿ ಸರ್. ನಂಬರ್ ಹಾಕೊಂಡ್ ಬಳಕೆ ವಿತಿನ್ 2 ಮಂತ್ಸ್ನಾಗ ಎಲ್ಲ ಕರಗಿ ಹೋಯ್ತ್ರಿ ಸರ್. ನಾನು ಯಾವುದು ಮೆಡಿಸಿನ್ ಅದು ಏನು ತಗೊಳ್ಳಿಲ್ಲ.
ಸೂಪರ್ ಮೇಡಮ್, ಒಳ್ಳೇದಾಗ್ಲಿ. ಸೊ ನೀವು ಬಿಳಿ ಜೋಳ
ಬ್ಯಾಕ್ ಪೇನಿಗೆ 15 ವರ್ಷ ನಿಂತ ಸಫರ್ ಆಗಿದ್ದೆ ರೀ ಸರ್. ನಿಮ್ಮ ಹತ್ರ ಫಸ್ಟ್ ಪ್ರೋಟೋಕಾಲ್ ತಗೊಂಡಾಗ 15 ಡೇಸ್ ನಾನು ಫುಲ್ ಎಲ್ಲಾ ಕಡೆ ಸುತ್ತಾಡ್ ಬಂದ್ರು ಬಿ ನನ್ಗೆ ಒಂದಿನ ನೋವು ಕಾಣಿಸ್ಲಿಲ್ಲ. ಅದು ಬೆಸ್ಟ್ ರಿಸಲ್ಟ್ ಸರ್ ನನಗೆ. ತುಂಬಾ ಖುಷಿ ಅಂದ್ರೆ ಖುಷಿ ಆಗೋಯ್ತು.
ಇಲ್ಲ, ನಮ್ಮ ಕ್ಲಿನಿಕ್ ಅಲ್ಲಿ ಬ್ಯಾಕ್ ಪೇನ್ ರಿಲೇಟೆಡ್ ಅದು ಇವತ್ತೇ ಸರ್ಜರಿ ಮಾಡ್ಬೇಕಂತ ಹೇಳೋದನ್ನು ರೆಡಿ ಮಾಡೋಷ್ಟು ಬೆಸ್ಟ್ ಪ್ರೋಟೋಕಾಲ್ಸ್ ಇದೆ. ಕಲ್ತ್ಕೊಳ್ಳಿ ಮೇಡಮ್. ಈ ಕಮಿಂಗ್ ಆಗಸ್ಟ್ 20ನೇ ತಾರೀಕು colornumerology ಬರುತ್ತೆ. ನಾನ್ ನಿಮ್ಗೆ ಹೆಂಗ್ ನಂಬರ್ ಕೊಟ್ಟು ವಾಸಿ ಮಾಡಿದ್ದೇನೆ, ನೀವು ಆತರ ನೂರಾರು ಜನಕ್ಕೆ ವಾಸಿ ಮಾಡಿ.
ಹಾ ರೀ.
ಜಸ್ಟ್ colornumerology ಇದೊಂದು ಕ್ವಿಕ್ ಸೊಲ್ಯೂಷನ್ ಕೊಡುತ್ತೆ ನಿಮ್ಗೆ. I welcome you to color numerology August 20th.
ಹಾ ರೀ sir.
Okay, ಖುಷಿ ಇದೆನಾ ಇದೆಲ್ಲ ಕಲಿತಾ ಇರೋದು ಇದೆಲ್ಲ?
Okay, thank you sir. ಖುಷಿ ಇದೆ ಸರ್, ತುಂಬಾ ಖುಷಿ ಆಗ್ತಾ ಇದೆ. ಏನೋ 15 ವರ್ಷ ಹಿಡಿದ ಬ್ಯಾಕ್ ಪೇನಿಗೆ ಸಫರ್ ಆಗಿ ನಾನು ಅಲ್ಲಲ್ಲಿ ತೋರಿಸಿ ಏನೋ ಕಲರ್ ಮ್ಯಾಗ ಮ್ಯಾಜಿಕ್ ಆಗ್ತು ಅಂತ ಹೇಳ್ಕ್ರೆ ಬಹಳ ಖುಷಿ ಅಂದ್ರೆ ಖುಷಿ. ನಮ್ಮ ಯಜಮಾನ್ರಿಗೂನು ಖುಷಿ, ಮಕ್ಳಿಗ್ನು ಖುಷಿ. ನಮ್ಮ ಮನೆಯಲ್ಲಿ ಈಗ ಏನು ಮೆಡಿಸಿನ್ ಅದು ಏನು ಇಲ್ರಿ ಸರ್. ಈಗೆಲ್ಲಾ ಪ್ರೋಟೋಕಾಲ್ ಹಾಕೋತೀವಿ ಕೈಗೆ ಅದು ನೆಗಡಿ ಕೆಮ್ಮಿಗೆ. ಬೆಸ್ಟ್ ರಿಸಲ್ಟ್ ಅದ ರೀ ಸರ್ ಎಲ್ಲ ನ್ಯೂಮರಾಲಜಿ ಕಲರ್ದು.
ಇದೇಮ್ಮ, ಇವಾಗ ಒಂದು ಮನೆಯಲ್ಲಿ ಸಂತೋಷನ ಉಂಟು ಮಾಡೋ ಶಕ್ತಿ ಬಣ್ಣಕ್ಕಿದೆ.
ನಾನ್ ಫಸ್ಟ್ ಕಲರ್ ಥೆರಪಿದಾಗ ನಿಮ್ TMದು ನಂದ್ ಇದು ಏನು ಅಲ್ಲ, ನಾ ತಗೊಳ್ಳೋ ಫೀಸ್ ಅಂತಿದ್ರಿ ಸರ್. ಹಿಂಗ್ ಯಾಕ್ ಅಂತಾರ ಅನ್ನೋದು ನನ್ಗ ಅವಾಗ ಅನಸ್ತಿತ್ರಿ ಸರ್. ಈಗ ಏನು ಅಲ್ಲ ಸರ್, ನೀವ್ ತಗೊಳ್ಳೋ ಫೀಸ್ ಅಷ್ಟು ಸೂಪರ್ ಆಗಿದೆ ಸರ್. ಅದು ಪಾಯಿಂಟ್ಸ್ ವರ್ಕ್ ಎಲ್ಲ ಅಷ್ಟು.
ಇದು ನೀವೊಂದೇ ವಾಸಿ ಆಗೋದಲ್ಲಮ್ಮ, ನೀವು ನೂರಾರು ಜನ ವಾಸಿ ಮಾಡ್ತೀರಲ್ಲ.
ಬರ್ತಾರೆ ಸರ್, ನೋಡಕತ್ತೀನ್ರಿ ಸರ್ ನಾನು ಅವಾಗ ಅವಾಗ ಬರ್ತಾ ಇದ್ದಾರೆ.
TMಗೆ 10,000 ಫೀಸ್ ಜಾಸ್ತಿ ಅನಿಸ್ತಾ ನಿಮ್ಗೆ?
ಇಲ್ಲ ಸರ್, ಏನು ಅಲ್ಲ ಸರ್ ಫೀಸು. ಇವಾಗ ಕಲ್ತಿದ್ದೆ ಸರ್, ನನಗ್ ಅವಾಗ ಜಾಸ್ತಿ ಅನಿಸ್ತಿದೆ ಸರ್. ಇವಾಗ ಕಲ್ತ್ ಮಳಗಿದೆ ಸರ್, ಈಗ ನಾವು ಫೀಸ್ ಕೊಟ್ಟಿದ್ದು ಏನು ಅಲ್ಲ ಅನಿಸ್ತಾ ಇದೆ ಸರ್.
ಯಾಕೆಂದ್ರೆ ನಿಮ್ಮ 15 ವರ್ಷದ ನೋವನ್ನು ಕಡಿಮೆ ಮಾಡೋ ಶಕ್ತಿ ನಮ್ಮ TM colour ಥೆರಪಿಗೆ ಇರುತ್ತೆ. ಗುಲ್ಬರ್ಗದಲ್ಲಿ ಒಂದು ಮಹಿಳೆ ಅನುರಾಧ ಅವರು ಇದನ್ನ ಕಲಿಬೋದು ಅಂತಂದ್ರೆ ಅದ್ರ ಅರ್ಥ ಏನು? ಎನಿಬಡಿ can learn ಅಂತೇಳಿ ಅಲ್ವಾ? ಸೊ ಡೆಫಿನೆಟ್ ಆಗಿ ಇವತ್ತು ನಮ್ ಕೋರ್ಸಸ್ಗೆ ಎಷ್ಟು ಶಕ್ತಿ ಇದೆ ಅಂತಂದ್ರೆ ನಿಮ್ಮ ಹತ್ತಾರು ವರ್ಷಗಳ ನೋವನ್ನ ಕಳೆಯುವಂತ ಶಕ್ತಿ ಈ ಒಂದು ಪ್ರೋಟೋಕಾಲ್ಸಿಗಿದೆ. Colour numerology, colour therapy, TM. ನೀವು ಬೆಳಿಗ್ಗೆಯಿಂದ ಮಿನಿಮಮ್ 200 ಪೇಷಂಟ್ ನೋಡಿದ್ದೀನಿ, ಯಾರು ಚಿಕ್ಕ ಪುಟ್ಟರ್ ಇಲ್ಲ ಇಲ್ಲ, ಎಲ್ಲ ಕ್ರಾನಿಕ್. ಮೇಡಮ್ ಹೇಳಿದ್ರಲ್ಲಿ ಇವಾಗ ಅನುರಾಧ ಅವರು 15 ವರ್ಷ ಎಲ್ಲಾ ಡಾಕ್ಟರ್ನ ಒಂದ್ ರೌಂಡ್ ಹೊಡ್ಕೊಂಡ್ ಬಂದೆ ಅಂತೇಳಿ. ಅಂಥವ್ರಿಗೆ ನಾವು ರಿಸಲ್ಟ್ ಕೊಡ್ತೀವಿ ಇನ್ the sense genuine ಆಗಿ ಟ್ರೂ ಆಗಿ ವರ್ಕ್ ಮಾಡಿದ್ದೀವಿ. ಈ ಫೀಲ್ಡಿಗೆ ಬಂದು 3 ದಿನದಲ್ಲಿ ನಾನು ಇದನ್ನೇನು ಮಾಡಿಲ್ಲ. 2009 ಈ ಫೀಲ್ಡ್ ಎಂಟರ್ ಆಗಿದ್ದು ನಾನು. ಇಲ್ಲಿಗೆ 16 ವರ್ಷ ಆಯ್ತು. ಈ 16 ವರ್ಷದಲ್ಲಿ 1 ಲಕ್ಷಕ್ಕಿಂತ ಹೆಚ್ಚು ಪೇಷಂಟ್ ನೋಡಿದೀನಿ, ಅವರಿಂದ ಕಲ್ತಿದ್ದೀನಿ, ಅವ್ರನ್ನ ಕ್ಯೂರ್ ಮಾಡಿದ್ದೀನಿ.